ಈಗ ತಲೆಗೆ ಅಥವಾ ತಲೆ ಕೂದಲಿಗೆ ನಾವು ಯಾವ ಎಣ್ಣೆಯನ್ನ ಬಳಸಬೇಕು ಮೇಡಮ್?
ಹೌದು ಸರ್. ಕೆಲವಷ್ಟು ಅದು ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ.
ಹಾಂ ಹಾಂ
ತುಂಬ ಬ್ರ್ಯಾಂಡ್ ಅಂತಂದರೆ ನಿಮಗೆ ಗೊತ್ತಿಲ್ಲದಿರೋಷ್ಟು ಬ್ರ್ಯಾಂಡ್ ನೀವೇ ಹೇಳಿದ್ರಿ, ಎಲ್ಲ ಕಡೆ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯ.
ಎಸ್ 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 ಅಲ್ಲ, ಬ್ರ್ಯಾಂಡ್ಗಳು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ದಾರಿ ತಪ್ಪಿಸುವ ಒಂದಿಷ್ಟು ವರ್ಗನೂ ಇದೆ.
ಹೌ ಹೌದು ಸರ್, ಹಾಂ ಹೌದು ಹೌದು.
ಇಷ್ಟುದ್ದ ಕೂದಲಾಗಿದೆ, ಅಷ್ಟುದ್ದ ಕೂದಲಾಗಿದೆ, ಈ ರೋಡ್ ಸೈಡ್ ಎಲ್ಲ ಹಾಕೊಂಡು ಮಾರೋರನ್ನ ನೋಡಿದೀನಿ.
ಸೈಂಟಿಫಿಕ್ ರೀಸನ್ ಇರಬೇಕು ಸರ್.
ಹಾಂ ಹಾಂ
ಯಾವುದೋ ಒಂದು ಕಾಡಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೊಪ್ಪು ತೊಗೊಂಬಂದು ಹಾಕಿದ ತಕ್ಷಣ ಅದು ಹೇರ್ ಆಯಿಲ್ ಆಗೋದಕ್ಕಾಗೋದಿಲ್ಲ.
ಎಸ್
ಇದರಲ್ಲಿ ಒಂದು ವಿಶೇಷತೆ ಏನಂತಂದರೆ ಈ ಥರ ಆಯಿಲ್ನ ಯಾರೂ ಕೊಡೋದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ ಓಕೆ
ಬೇಕಾದ್ರೆ ನೀವು ಎಲ್ಲಿ ಬೇಕಾದರೂ ಸಂಶೋಧನೆ ಮಾಡಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ.
ಹ್ಞೂ
ಯಾಕೆ ಅಂದರೆ ನಾವು ಮಾಡೋದು ಕೇರಾಮೃತ್ ವರ್ಜಿನ್ ಕೊಕೊನೆಟ್ ಆಯಿಲಿಂದ.
ಹ್ಞೂ ಹ್ಞೂ
ಹನ್ನೆರಡು ಜನದ್ದು ನಾವು ಈ ಆಯಿಲ್ನ ಕೊಟ್ಬಿಟ್ಟು ಅವ್ರಿಗೆ ರಿಸಲ್ಟ್ ಬಂದಿರೋದು ಹನ್ನೆರಡು ಜನಕ್ಕೆ ನಾಲ್ಕು ಇಂಚು ಕೂದಲು ಬಂದಿದೆ.
ಹ್ಞೂ ಹ್ಞೂ ಓಕೆ
ಆ್ಯಕ್ಚುಲಿ ಈಗ ಆಲ್ರೆಡಿ ಇಪ್ಪತ್ತೊಂದು ಸಾವಿರ ಬಾಟಲ್ಸ್ ಸೇಲ್ಸ್ ಆಗಿದೆ.
ಹಾಂ ಓಕೆ
ಇಪ್ಪತ್ತೊಂದು ಸಾವಿರ ಬಾಟಲ್ ಸೇಲ್ ಆಗಿ ಟೂ ಹಂಡ್ರೆಡ್ ಪೀಪಲ್ಸು ವೀಡಿಯೋಸ್ ಮಾಡಿಕೊಟ್ಟಿದ್ದಾರೆ ನಮಗೆ.
ಹಾಂ ಹಾಂ
ಅವ್ರು ಏನಂತಂದರೆ ಹೋಗಿದ್ರು, ಟ್ಯಾಬ್ಲೆಟ್ಸ್ ಕೊಟ್ಟರು, ಎಲ್ಲ ಇದು ಮಾಡಿದ್ರು, ಲಾಸ್ಟ್ ಆಗಲ್ಲ ಸೋರಿಯಸಿಸ್ ಪ್ರಾಬ್ಲಮ್ ಅಂತ ಮನೆಗೆ ಬಂದರು.
ಓಕೆ
ಈಗ ಒಂದು ವರ್ಜಿನ್ ಕೊಕೊನಟ್ ಆಯಿಲ್ ಕೊಡ್ತೀವಿ. ಅವಾಗ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಹೌದು ಇನ್ನರಿಗೆ ತೊಗೊಂಡು ಒಂದು ಫೀಲ್ ತೊಗೊತಾ ಇದ್ದಾರೆ ಅಂತಂದರು. ಅದರಲ್ಲಿ ಹೊಸ ಪ್ರಾಡಕ್ಟ್ ಇದಾಗಿದೆ, ಇದು ಸೋರಿಯಸಿಸ್ ಪ್ರಾಬ್ಲಮ್ಗೆ ಅಂತ ಅಂದರು.
ಹ್ಞೂ ಹ್ಞೂ
ಹೌದಾ ಅಂತ ಹೇಳಿ ಜಸ್ಟ್ ಟ್ರೈ ಮಾಡಿದ್ದಾರೆ ಅಷ್ಟೇ. ಜಸ್ಟ್ ಟ್ರೈ ಮಾಡಿ ತರ್ಟಿ ಡೇಸ್ಗೆ ಅದು ಆ್ಯಕ್ಚುಲಿ ತುಂಬ ಅಂತಂದರೆ ಫುಲ್ ಸ್ಕಿನ್ ಎಲ್ಲ ಫುಲ್ ವೈಟ್ ಆಗಕ್ಕೆ ಬಂದ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಆಲ್ರೆಡಿ ನಾರ್ಮಲ್ ಕಲರ್ಗೆ ಬರೀ ತರ್ಟಿ ಡೇಸ್ಗೆ ತರ್ಟಿ ಪರ್ಸೆಂಟು ಕಲರ್ ಚೇಂಜ್ ಆಗಿದೆ. ಆ್ಯಕ್ಚುಲಿ ಸಿಕ್ಸ್ ಮೆಂಬರ್ಸ್ಗೆ ಪಾರ್ಶ್ವವಾಯು ಇಲ್ಲವೇ ಇಲ್ಲ ಅನ್ನೋ ಲೆಕ್ಕದಲ್ಲಿ ಮೂವಿಂಗ್ ಆಗಿದೆ ಅವರದ್ದು ಕೈ ಎಲ್ಲ.
ಹಾಂ ವಾ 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 ವಾ
ರಿಯಲಿ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಒಂದು ಬಡವರಾಗಿರ್ಬೋದು, ಮಧ್ಯಮವರಾಗಿರ್ಬೋದು, ಇದನ್ನು ತೊಗೊಂಡು ಇಷ್ಟು ರಿಸಲ್ಟ್ ಬರ್ತಾ ಇದೆ ಅಂತಂದರೆ ರಿಯಲಿ ಗ್ರೇಟ್.
ಹಾಂ ಹಾಂ
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ.
ಪ್ಯೂರ್ ಕೊಕೊನಟ್ ಆಯಿಲ್ ಬೇಕು ಅಂದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರಾಯ್ತು.
Okay, virgin coconut oil.
Virgin Coconut oil ಬೇಕಂದ್ರೆ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ
ಮತ್ತು ಹೇರ್ ಆಯಿಲ್ ಬೇಕಂತಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಬೋದು.
yes yes ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿದ್ದು ಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ಇಲ್ಲೊಂದು ಬಾಟಲ್ ಇದೆ. ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕಿಂತ ಮುಂಚೆ ನಾವೆಲ್ಲ ಚಿಕ್ಕವರಿಂದಾನು ನಮ್ಮ ತಲೆ ಅಂದರೆ ತಲೆ ಕೂದಲಿಗೆ ಹಾಕ್ತಾ ಇದ್ದಿದ್ದಂಥದ್ದು ತೆಂಗಿನ ಎಣ್ಣೆಯನ್ನು. ಬಹುಶಃ ನನಗೆ ಸುಮಾರು ಜನ ಸಿಟಿಲಿ ಹೇಳ್ತಾರೆ, ನಿಮ್ಮ ಕೂದಲು ತುಂಬ ಚೆನ್ನಾಗಿದೆ, ಕಪ್ಪಾಗಿದೆ, ಏನು ಬಿಳಿ ಆಗಿಲ್ವಲ್ಲ ಅಂತ. ನಾನು ಆವಾಗ ಹೇಳೋದು, ನಮ್ಮಮ್ಮ ತೆಂಗಿನ ಎಣ್ಣೆ ಹಾಕ್ತಾ ಇದ್ದು ನಾನು ಈಗಲೂ ಹಾಕ್ತೀನಿ ಅಂತಲೂ ಕೂಡ ಸುಮಾರು ಜನರಿಗೆ ಹೇಳ್ತಾ ಇರ್ತೀನಿ, ನೀವು ಹಾಕಿ ಅಂತಲೂ ಕೂಡ ರೆಕಮೆಂಡ್ ಮಾಡ್ತೀನಿ. ಆದರೆ ತೆಂಗಿನೆಣ್ಣೆ ಪ್ಯೂರ್ ಆಗಿ ಸಿಗುತ್ತಾ ಅನ್ನುವಂಥ ಒಂದು ದೊಡ್ಡ ಕ್ವಶನ್ ಇವತ್ತಿನ ಮಂದಿಲಿ ಸುಮಾರು ಜನರಿಗೆ ಇದೆ. ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ, ನಿಮ್ಮ ಕೂದಲು ಇನ್ನೂ ಚೆನ್ನಾಗಿರಬೇಕು ಅಥವಾ ಇವತ್ತು ಮಾರ್ಕೆಟಲ್ಲಿ ಆ ಎಣ್ಣೆ ಇದೆ, ಈ ಎಣ್ಣೆ ಇದೆ, ಈ ಎಣ್ಣೆಯನ್ನು ಬಳಸಿದರೆ ಮೀಟ್ರ್ಗಟ್ಟಲೆ ಉದ್ದ ತಲೆ ಕೂದಲಾಗುತ್ತೆ ಅನ್ನೋದನ್ನೆಲ್ಲ ನಾವು ನೋಡಿದ್ದೀವಿ. ಸೊ ಅದು ನಂಬೇಕಾ ನಂಬಾರ್ದಾ, ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಗೊಂದಲಗಳಿದೆ. ಯೂಟ್ಯೂಬಲ್ಲಿ ಅಥವಾ ಡಿಜಿಟಲಲ್ಲಿ ಒಂದು ವಿಡಿಯೋ ಬಂತು ಅಂತ ಇದ್ದರೆ ಅದನ್ನು ನಂಬಿಕೊಂಡು ತಗೊಳ್ಳೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆದರೆ ಆ ನಂಬಿಕೆ ಮೋಸ ಆಗಬಾರ್ದು. ನೀವು ಯಾವುದನ್ನೇ ನಂಬುವ ಮುಂಚೆ ಕೂಲಂಕುಷವಾಗಿ ಯೋಚನೆ ಮಾಡಿ. ಹಾಗಾಗಿ ಇದಕ್ಕೆ ಸಂಬಂಧಿಸಿರುವವರಿಂದಲೇ ಒಂದು ಮಾಹಿತಿಯನ್ನು ಕೊಟ್ಟರೆ ಇದು ಪರಿಪೂರ್ಣ ಆಗಬಹುದು ಅನ್ನುವ ನೆಲೆಯಲ್ಲಿ ನಾನಿವತ್ತು ಸ್ವದೇಶಿ ದಿಶಾ ಕಂಪನಿಯ ಸಿ ಇ ಒ ಆಗಿರುವಂತಹ ನೀಲಾ ಗುರುಲಿಂಗಯ್ಯ ಅವರ ಅವರನ್ನು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ತಲೆ ಕೂದಲು, ಅದಕ್ಕೆ ಹಾಕುವಂಥ ಎಣ್ಣೆ, ಈಗ ನಾವು ಯಾವ ಎಣ್ಣೆಯನ್ನು ಬಳಸಬೇಕು, ತಲೆ ಕೂದಲಿಗೆ ಎಣ್ಣೆಯನ್ನು ಹಾಕಿದ್ರೆ ಅದು ಬೇರೆ ಬೇರೆ ಕಾಯಿಲೆಗಳನ್ನು ಕೂಡ ರಿಮೂವ್ ಮಾಡುತ್ತಾ, ಇದೆಲ್ಲದ್ರ ಬಗ್ಗೆ ಒಂದಿಷ್ಟು ಸಮಗ್ರವಾಗಿ ಮಾತಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ನಿಮ್ಮನ್ನ ಭೇಟಿ ಆಗ್ತಿರೋದು ಬಹಳ ಖುಷಿಯಾದ ಸಂಗತಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಿಮ್ಮಿಂದ ನಮಗೆ ಬೇಕಾಗಿರುವಂತಹ ಅನೇಕ ಮಾಹಿತಿ ಸಿಗಬಹುದು ಅಂತ ನಾನು ನಂಬಿದ್ದೇನೆ ಸರ್. ಇದು ನಿಮ್ಮದೇ ಸಂಸ್ಥೆಯ ಒಂದು ಬಾಟಲ್ ಇದು, ಇದ್ರ ಒಳಗಡೆ ಹೇರ್ ಆಯಿಲ್ ಇದೆ ಅನ್ನೋದು ಗೊತ್ತಾಯಿತು.
ಹೌದು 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 ಸರ್.
ನನಗೊಂದು ದೊಡ್ಡ ಕನ್ಫ್ಯೂಷನ್ ಮೇಡಮ್, ತುಂಬ ಹೇರ್ ಆಯಿಲ್ಗಳಿದೆ, ಮೆಡಿಕಲ್ಗೆ ಹೋದ್ರೆ ಸಿಕ್ಕಾಪಟ್ಟೆ ಸಿಗುತ್ತೆ, ಶಾಪಿಂಗ್ ಮಾಲ್ಗೆ ಹೋದ್ರೆ ಸಿಕ್ಕಾಪಟ್ಟೆ ಸಿಗುತ್ತೆ, ಒಂದು ಸಣ್ಣ ಕಿರಾಣಿ ಅಂಗಡಿಯಲ್ಲೂ ಒಂದು ರೂಪಾಯಿ ಪ್ಯಾಕೆಟಿಂದ ಹಿಡಿದು ಬಗೆ ಬಗೆಯಲ್ಲಿ ಸಿಗುತ್ತೆ.
ಹಾಂ ಸರ್. ಹೌದು, ಸಿಕ್ಕಾಪಟ್ಟೆ. ಹೌದು ಸರ್. ಹೌದು ಸರ್.
ಈಗ ತಲೆಗೆ ಅಥವಾ ತಲೆ ಕೂದಲಿಗೆ ನಾವು ಯಾವ ಎಣ್ಣೆಯನ್ನು ಬಳಸಬೇಕು ಮೇಡಮ್?
ಹೌದು ಸರ್.
ನೀವೇ ಕರೆಕ್ಟ್ ಅಂತ ಅನ್ನಿಸ್ತು, ಹಾಗಾಗಿ ನಿಮ್ಮನ್ನು ನಮ್ಮ ಕಾರ್ಯಕ್ರಮದಲ್ಲಿ ಕೂರಿಸ್ಕೊಂಡು ಮಾತಾಡಿಸ್ತಿದ್ದೀನಿ. ನೀವೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡಿ ಮೇಡಮ್.
ಹಾಂ ಹಾಂ ಸಂದೀಪ್ ಸರ್, ನಾನು ಇವತ್ತು ನಾವು ಕೇರಾಮೃತ್ ವರ್ಜಿನ್ ಕೊಕೊನಟ್ ಆಯಿಲ್ನ ಹನ್ನೆರಡು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಓಕೆ, ಎಸ್, ಹ್ಞೂ ಹ್ಞೂ ಓಕೆ,
ತಯಾರಿ ನಾವೇ ಮಾಡ್ತೀವಿ, ಮ್ಯಾನುಫ್ಯಾಕ್ಚರರು. ತುಂಬ ಖುಷಿ ಆಗುತ್ತೆ ನನಗೆ ಈ ಥರದ ಒಂದು ಕಂಪ್ನಿ ಇದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ತುಂಬ ಪಾಪ್ಯುಲರ್ ಆಗಿದ್ದೀವಿ.
ಓಕೆ
ಏನಂದರೆ ನಾವು ಕೇರಾಮೃತ್ ಒಂದು ಆಯುರ್ವೇದಿಕ್ ಹೇರ್ ಆಯಿಲ್ನ ನಾವು ಸದ್ಯದಲ್ಲಿ ಲಾಂಚ್ ಮಾಡಿದ್ವಿ. ಈಗ ಒಂದು ಸೆವೆನ್ ಮಂತ್ಸ್ ಆಯಿತು.
ಓಕೆ ಓಕೆ ಹ್ಞೂ ಹ್ಞೂ
ನನ್ನ ಟೀಮು ಒಂದು ಸಿಕ್ಸ್ ಮೆಂಬರ್ಸ್ ಟೀಮು, ಒಬ್ಬರು ಸೈಂಟಿಸ್ಟ್ ಇದ್ದಾರೆ.
ಹ್ಞೂ ಹ್ಞೂ ಓಕೆ
ಅವ್ರನ್ನ ನಾವು ತಗೊಂಡು ನಾವು ಒಂದು ಈ ಹೇರ್ ಆಯಿಲ್ನ ತಯಾರಿ ಮಾಡಿದ್ವಿ.
ಓಕೆ
ಈ ತಯಾರಿ ಮಾಡಿದ್ದು ಯಾಕೆ ಉದ್ದೇಶ ಏನಂತ ಅಂದರೆ, ಕೆಲವಷ್ಟು ಮನೇಲೇ ಪ್ರಾಬ್ಲಮ್ಸ್ ಇತ್ತು ನಮಗೆ, ಕೆಲವಷ್ಟು ಅದು ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ತುಂಬ ಬ್ರ್ಯಾಂಡ್ ಅಂತಂದರೆ ನಿಮಗೆ ಗೊತ್ತಿಲ್ಲದಿರೋಷ್ಟು ಬ್ರ್ಯಾಂಡ್ ನೀವೇ ಹೇಳಿದ್ರಿ, ಎಲ್ಲ ಕಡೆ ಇದೆ, ಎಲ್ಲರಿಗೂ ಗೊತ್ತಿರೋ ವಿಷಯ.
ಎಸ್ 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 ಅಲ್ಲ, ಬ್ರ್ಯಾಂಡ್ಗಳು ಒಂದು ಕಡೆ ಆದರೆ ಇನ್ನೊಂದು ಕಡೆ ದಾರಿ ತಪ್ಪಿಸುವ ಒಂದಿಷ್ಟು ವರ್ಗನೂ ಇದೆ.
ಹೌ ಹೌದು ಸರ್, ಹೌದು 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 ಹೌದು
ಇಷ್ಟುದ್ದ ಕೂದಲಾಗಿದೆ, ಅಷ್ಟುದ್ದ ಕೂದಲಾಗಿದೆ, ಈ ರೋಡ್ ಸೈಡೆಲ್ಲ ಹಾಕೊಂಡು ಮಾರೋರನ್ನು ನೋಡಿದ್ದೀನಿ. ಹಾಗಾದ್ರೆ ಇದೆಲ್ಲ ವರ್ಕ್ ಆಗುತ್ತೆ ಇಲ್ವಾ ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಮೇಡಮ್. ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕೇ ಬೇಕು. ಯಾಕಂದ್ರೆ ದಾರಿ ತಪ್ಪುವ ಜನರನ್ನ ಒಂದು ಸ್ವಲ್ಪ ಆದರೂ ಸೇಫ್ ಮಾಡೋಣ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹೌದು ಸರ್, ಹೌದು. ಸೇಫ್ ಮಾಡೋದು. ಹೌದು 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 ಹೌದು
ಯಾರು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ ಮೇಡಮ್, ನಿಮ್ಮಿಂದ ಸರಿಯಾದ ಮಾಹಿತಿ ಇವತ್ತು ಜನತೆಗೆ ಬೇಕು. ಹ್ಞೂ ಹ್ಞೂ
ಹೌದು ಸರ್, ಹೌದು. ನಾವು ಆ್ಯಕ್ಚುಲಿ ಈ ಆಯಿಲ್ನ ಮಾಡಬೇಕು ಅಂತ ಅಂದಾಗ ತುಂಬ ಕೆಲವಷ್ಟು ಬ್ರ್ಯಾಂಡ್ಗಳನ್ನ ನಾನು ಆಯಿಲ್ಗಳನ್ನ ತರಿಸ್ದೆ.
ಹಾಂ ಓಕೆ
ಯಾಕೆಂತಂದರೆ ಸಂಶೋಧನೆ ಆಗಬೇಕು, ಒಂದು ಲ್ಯಾಬಲ್ಲಿ ಟೆಸ್ಟ್ ಆಗಬೇಕು ಯಾವುದೇ ಒಂದಾದರೆ.
ಹ್ಞೂ ಹ್ಞೂ ಓಕೆ ಹಾಂ
ಯಾಕೆಂದ್ರೆ ನಮ್ಮ ಕೇರಾಮೃತ್ ನಾವು ಆ ಥರ ರೂಲ್ಸ್ ಪ್ರಕಾರನೇ ಮಾಡಿಕೊಂಡು ಒಂದು ಕರೆಕ್ಟಾಗಿ ಒಂದು ಲೆವೆಲಲ್ಲಿ ನಾವು ರೀಚ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಹಾಗೆ ನಾವು ಪ್ರೊಸೀಜರ್ ಮುಖಾಂತರ ಹೋಗ್ಬೇಕಂದ್ರೆ ಲ್ಯಾಬ್ ಟೆಸ್ಟ್ ಮಾಡಿಸೋದು.
ಓಕೆ
ನಮ್ಮದು ಆ್ಯಕ್ಚುಲಿ ಪರ್ಸಂಟೇಜ್ ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಏನಂತಂದರೆ ಎಲ್ಲ ಬ್ರ್ಯಾಂಡ್ಗಳು ಹೇರ್ ಆಯಿಲ್ದು ನಾವು ತೊಗೊಬಂದ್ವಿ.
ಓಕೆ
ಆ್ಯಕ್ಚುಲಿ ಫಸ್ಟು ಈ ದಂಧೆ ಅಂತ ಹೇಳಿದ್ರಲ್ಲ, ಆ ದಂಧೆ ನಿಜವಾಗ್ಲೂ ನಡೀತಾ ಇದೆ.
ಹಾಂ ಹಾಂ ಓಕೆ
ಯಾಕೆ ಅಂತಂದರೆ ಯಾರು ಪ್ಯೂರಾಗಿ ಫಸ್ಟು ಪ್ರಾಡಕ್ಟ್ ಆಗಿರ್ಬೋದು ಸ್ಟಾರ್ಟಿಂಗ್ ಕೊಡಬೇಕಾದ್ರೆ ಆ ಲೆವೆಲ್ ಇರುತ್ತೆ, ಸೆಕೆಂಡ್ ಲೆವೆಲಿಗೆ ಬಂದಾಗ ಬೇರೆ ಥರ ಪ್ರಾಡಕ್ಟ್ನೇ ಕೊಡ್ತಾರೆ, ತುಂಬ ಫೇಮಸ್ ಆದ್ವಿ ಅಂತ ಹೇಳಿ.
ಓಕೆ ಹ್ಞೂ ಹ್ಞೂ
ಆ ಪ್ರಾಡಕ್ಟ್ಗೆ ಕೆಲವಷ್ಟು ಮಾತ್ರ ಹಾಕಿರ್ತಾರೆ ಪ್ರಾಡಕ್ಟ್ಸ್ಗಳು.
ಹಾಂ ಹಾಂ ಓಕೆ ಓಕೆ
ಕೆಲವಷ್ಟು ಅಂತ ಅಂದರೆ ಅವರು ತೋರ್ಸೋದೇ ಒಂದು, ಅವ್ರು ಕೊಟ್ಟಿರೋದೇ ಒಂದು.
ಹಾಂ ಹಾಂ ಎಸ್
ಆ್ಯಕ್ಚುಲಿ ಆಮೇಲೆ ಇನ್ನೊಂದು ಏನಂತಂದರೆ ಸೈಂಟಿಫಿಕ್ ರೀಸನ್ ಇರಬೇಕು ಸರ್.
ಹಾಂ ಹಾಂ
ಯಾವುದೋ ಒಂದು ಕಾಡಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸೊಪ್ಪು ತೊಗೊಬಂದು ಹಾಕಿದ ತಕ್ಷಣ ಅದು ಹೇರ್ ಆಯಿಲ್ ಆಗೋದಕ್ಕಾಗೋದಿಲ್ಲ.
ಎಸ್ ಹಾಂ ಹಾಂ
ಕೆಲವಷ್ಟು ಜನಗಳಿಗೆ ಇದ್ರ ಬಗ್ಗೆ ಕೂಲಂಕುಷವಾಗಿ ನಾನು ಯಾವುದನ್ನು ಹಚ್ಚಬೇಕು, ಯಾವುದನ್ನು ಹಚ್ಚಿದ್ರೆ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವಷ್ಟು ಜನಗಳಿಗೆ ಗೊತ್ತಿಲ್ಲ.
ಓಕೆ ಓಕೆ
ಇವತ್ತು ಒಂದು ಅರಿವು ಮೂಡಿಸ್ಬೇಕಾಗಿದೆ. ಒಂದು ಪ್ರಪಂಚದಲ್ಲಿ ಯಾವ ಥರ ಆಯಿಲ್ನ ನೀವು ಹಚ್ಚಿದ್ರೆ ಹೇಗಾಗುತ್ತೆ ಅನ್ನೋದ್ರದ್ದು ಅರಿವು ಮೂಡಿಸ್ಬೇಕಾಗಿದೆ.
ಓಕೆ ಓಕೆ.
ಆ ಆಯಿಲ್ನ ತೊಗೊಂಬರ್.